ಇದು ಬೆಂಗಳೂರಿನ ಹೊರವಲಯದ ಒಂದು ಹಳ್ಳಿಯಲ್ಲಿ ನಡೆದ ಅಸಾಧಾರಣ ಘಟನೆ. ಅಲ್ಲಿ ಲಾವಣ್ಯ ಅನ್ನೋ ಹುಡುಗಿ ತನ್ನ ತಾಯಿಯೊಂದಿಗೆ ಒಂದು ಹಳೆಯ ಮನೆಯಲ್ಲಿ ವಾಸಿಸುತ್ತಿದ್ದಳು. ಅವಳು ಕಾಲೇಜು ಮುಗಿಸಿ ಹಳ್ಳಿಯಲ್ಲಿ ತಾಯಿಯ ಜೊತೆ ಹಾಸುಹೊರೆಯ ಜೀವನ ನಡೆಸುತ್ತಿದ್ದಳು. ದಿನಗಳು ಸವೆದು ಹೋಗುತ್ತಿದ್ದವು. ಎಲ್ಲವೂ ಸಹಜವಾಗಿಯೇ ನಡೆಯುತ್ತಿದ್ದಂತೆ. ಆದರೆ ಒಂದು ದಿನ ಅವಳ ಜೀವನವೇ ತಿರುವು ತಾಳಿತು. ಆ ದಿನ ತಾಯಿ ಮಗಳು ಜಮೀನಿನಲ್ಲಿ ತಿರುಗಲಿಗಾಗಿ ಕೆಲಸ ಮಾಡ್ತಿದ್ದರು. ಏನೇನು ವಿಶಿಷ್ಟವಿಲ್ಲದ ದಿನವಾಗಿತ್ತು. ಅದಾಗಲೇ ಲಾವಣ್ಯಗೆ ಬಡಿದಂತ ಶಬ್ದ ಕೇಳಿಸಿತು. ಅಮ್ಮ, ಇಲ್ಲಿ ಏನಾದರೂ ಇದ್ದಂತಿದೆ ಅಂತ ಅವಳು ಕೂಗಿದಳು. ಅವರು ಎತ್ತಿ ನೋಡಿದಾಗ ಮಣ್ಣಿನೊಳಗೆ ಗಟ್ಟಿ ಲೋಹದ ಪೆಟ್ಟಿಗೆ ಒಂದು ಸಿಕ್ಕಿತು. ಅದು ತುಂಬಾ ಹಳೆಯದಾಗಿ ಧೂಳಿನಿಂದ ತುಂಬಿ ಬೀಗ ಕೂಡ ಜಂಗಾಗಿ ಹೋಗಿತ್ತು. ಮೇಲೆ ಯಾವುದೇ ಬರಹಗಳೂ ಇರಲಿಲ್ಲ. ಇದನ್ನೇನು ಮಾಡೋಣ ಅಮ್ಮ ಅಂತ ಲಾವಣ್ಯ ಕೇಳಿದಳು. ತಾಯಿ ಹಿಂಜರಿದರೂ ಲಾವಣ್ಯ ಬಲವತ್ತಾಗಿ ಪೆಟ್ಟಿಗೆಯನ್ನು ಮನೆಗೆ ತೆಗೆದುಕೊಂಡಳು. ರಾತ್ರಿ ಶಾಂತವಾಗಿತ್ತು. ಎಲ್ಲರೂ ನಿದ್ರೆಗೊತ್ತಿಕೊಂಡಿದ್ದರು. ಅದು 2 ಗಂಟೆಯ ಸಮಯ. ಲಾವಣ್ಯ ಬೆಡ್ ಮೇಲೆ ಕಿರಿದಾಗಿ ಮಲಗಿದ್ದಳು. ಅವಳು ಏನೋ ವಿಚಿತ್ರವಾದ ಕನಸು ನೋಡಿದಳು. ಕನಸಿನಲ್ಲಿ ಅವಳ ಬೆಡ್ ಕೆಳಗೆ ಒಂದು ಸಣ್ಣ ಹುಡುಗಿ ಕುಳಿತು ನಗುತ್ತಾ ಇದ್ದಳು. ಆ ಪೆಟ್ಟಿಗೆ ನನ್ನದು, ಅದನ್ನು ಬಿಚ್ಚಬೇಡ ಅಂದುಕೊಂಡಂತು. ಅವಳ ಕಣ್ಣುಗಳು ಕತ್ತಲೆಯಂತಿದ್ದವು. ಗಟ್ಟಿಯಾದ ನಗು, ಶಬ್ದವು ಜಗ್ಗದಷ್ಟು ತೀವ್ರ ಶಾಂತತೆ. ಅದ್ದಾಗಿ ಕಕುಷ್ಟಿಯಿಂದ ಎದ್ದಳೆ ಲಾವಣ್ಯ. ಉಸಿರಾಟವೇ ಬಿಗಿಯಾಗಿತ್ತು. ಅವಳು ಪೆಟ್ಟಿಗೆ ಇರುವ ಕೋಣೆಗೆ ಓಡಿದಳು. ಪೆಟ್ಟಿಗೆ ಅದೆಂತಿದೆ. ಆದರೆ ಅದರ ಪಕ್ಕದಲ್ಲಿ ಮಣ್ಣಿನಲ್ಲಿ ಸಣ್ಣ ಸಣ್ಣ ಪಾದ ಗುರುತುಗಳು ಇದ್ದವು, ಜಲಜಲದ ಹಾಗೆ. ಅಲ್ಲೇ ದಿನ ಬೆಳಿಗ್ಗೆ ಲಾವಣ್ಯ ತಾಯಿಗೆ ಎಲ್ಲವನ್ನೂ ಹೇಳಿದಳು. ತಾಯಿ ಸ್ಕಪ್ಪಾಗಿದ್ದರೂ ಪೆಟ್ಟಿಗೆ ತೆರೆಯಲು ಒಪ್ಪಿದರು. ಅವರು ಬೀಗವನ್ನು ತೆರೆದು ನೋಡಿದಾಗ ಒಬ್ಬರಿಗೂ ನಿರೀಕ್ಷಿಸದ ದೃಶ್ಯ. ಪುಡಿ ಮಾಡಿದ ಮೂಳೆಗಳು, ಬೆಳ್ಳಿ ಬಟ್ಟೆಗಳ ತುಣುಕ, ಒಂದು ಹಳೆಯ ಡೈರಿ. ಅವರಿಬ್ಬರೂ ಬೆದರೆದರು. ಅದೇ ಡೈರಿಯಲ್ಲಿ ಬರೆಯಲಾಗಿತ್ತು, ನನ್ನನ್ನು ಇಲ್ಲಿ ಬಂಧಿಸಿದ್ದರು. ನಾನು ಈಗಲಾದರೂ ಶಾಂತಿ ಬಯಸುತ್ತೇನೆ. ಅವರು ಊರಿನ ಹಿರಿಯರ ಹತ್ತಿರ ಹೋದಾಗ ಅವರು ಒಬ್ಬ ಹುಡುಗಿ ಬಗ್ಗೆ ಹೇಳಿದರು. 30-40 ವರ್ಷಗಳ ಹಿಂದೆ ಹಳ್ಳಿಯಲ್ಲಿ ನಿಂತು ನಿಂತು ನಗು ಮಾಡುತ್ತಿದ್ದ ಹುಡುಗಿ ಯಾರೂ ಗೊತ್ತಾಗದೆ ಒಂದು ರಾತ್ರಿ ನಾಪತ್ತೆಯಾಗಿದ್ದಳು. ಅವಳನ್ನು ಎಲ್ಲೋ ಬಂಡಾಯಕ್ಕೆ ಸಿಲುಕಿ ಬಂದಿ ಮಾಡಿದ್ರು ಅನ್ನೋದು ಊರಿನ ಒಳಹೊರಗಿನ ಮಾತು. ಅವನ ಹೆಸರು ಯಾರಿಗೂ ಗೊತ್ತಿರಲಿಲ್ಲ. ಅವಳ ಆತ್ಮವೇ ಈ ಪೆಟ್ಟಿಗೆಯೊಳಗೆ ಇದ್ದದೆಯೋ ಎಂಬ ಅನುಮಾನ ಮೂಡಿತು. ತಾಯಿ ಈ ಮಗಳು ಒಂದು ನಿರ್ಧಾರಕ್ಕೆ ಬಂದರು. ಅವರು ಪೆಟ್ಟಿಗೆಯೊಳಗಿನ ಎಲ್ಲಾ ವಸ್ತುಗಳನ್ನು ಪೂಜೆ ಪೂಜಾಪಾಠಗಳೊಂದಿಗೆ ಹಳ್ಳಿ ಪಕ್ಕದ ನದಿಗೆ ಹೋಗಿ ನಜೂಕಾಗಿ ಬಿಟ್ಟರು. ಅಲ್ಲೇ ಗಣಪತಿ ಹಬ್ಬದ ದಿನ ದೇವರಿಗೆ ಹರಕೆ ಹೊತ್ತರು. ಅದೇ ರಾತ್ರಿ ಯಾವುದೂ ಅಸಾಮಾನ್ಯವಾಗಿಲ್ಲ. ಲಾವಣ್ಯ ಕನಸು ನೋಡಲಿಲ್ಲ. ಮನೆಗೆ ಮತ್ತೆ ಶಾಂತಿ ಮರಳಿತ್ತು. ಅದರ ನಂತರ ಪೆಟ್ಟಿಗೆ ಮತ್ತು ಆ ಕತೆ ಇತಿಹಾಸದ ಒಂದು ಪೆಟ್ಟು ಆಗಿಬಿಟ್ಟಿತು. ಆ ಮನೆಯಲ್ಲಿ ಇಂದಿಗೂ ಒಂದು ಫಲಕ ಇದೆ. ಇವಳು ಶಾಂತಿಯಲ್ಲಿದ್ದಾಳೆ. ಈ ಕತೆ ನಿನಗೆ ಇಷ್ಟವಾದ್ರೆ Like ಮಾಡಿ, ಚಾನೆಲ್ Subscribe ಮಾಡೋದು ಮರೆಯಬೇಡ. ನಿನ್ನ ಊರಿನಲ್ಲಿ ಇಂಥ ವಿಚಿತ್ರ ಘಟನೆ ಏನಾದರೂ ನಡೆದಿದ್ರೆ Comment ಮಾಡಿ. ನಾವು ನಿನ್ನ ಕಥೆಯನ್ನು ಮುಂದಿನ ಭಾಗದಲ್ಲಿ ಹೇಳ್ತೀವಿ.